ಸಲಿಂಗ ಕಾಮದ ಆಟಕ್ಕೆ 5 ತಿಂಗಳ ಪುಟ್ಟ ಮಗುವನ್ನ ಕೊಂದ ಮಹಾತಾಯಿ. ಎಸ್ ಕೃಷ್ಣಗಿರಿ ಜಿಲ್ಲೆ ಚಿನ್ನಟ್ಟಿ ಗ್ರಾಮದಲ್ಲಿ ನಡೆದಿರುವಂತ ಘಟನೆ. ಸ್ನೇಹಿತೆ ಸುಮಿತ್ರಾ ಜೊತೆ ಸೇರಿ ಕಾಮದ ಆಟಕ್ಕೆ ಅಡ್ಡ ಆಗುತ್ತದೆ ಎಂದು ಕಾರಣಕ್ಕೆ ಮಗುವನ್ನ ಕೊಂದಿದ್ದಾಳೆ ಈ ಮಹಾತಾಯಿ. 5 ತಿಂಗಳ ಪುಟ್ಟ ಮಗುವನ್ನ ಕೊಂದಿರುವಂತ ಈ ಭಾರತಿ ಗಂಡನಿಗೆ ಹಾಲು ಕುಡಿಸುವಂತ ಸಮಯದಲ್ಲಿ ಮಗು ಉಸಿರುಗೊಟ್ಟು ಸಾವನ್ನಪ್ಪಿದೆ ಅಂತ ಹೇಳಿ ಸುಳ್ಳು ಹೇಳಿರ್ತಾಳೆ. ಆದ್ರೆ ಇವರಿಬ್ಬರ ಕಾಮದ ಆಟ ಬಯಲಾಗಿದ್ದು ಇವರಿಬ್ಬರ ಮೊಬೈಲ್ ಗಂಡನ ಕೈಗೆ ಸಿಕ್ಕಂತ ಸಮಯದಲ್ಲಿ. 5 ವರ್ಷ ಆಗದ ಮದುವೆಯಾಗಿ ಭಾರತಿಯಾಗಿ ಸುರೇಶ್, ಆದ್ರೆ ಸುಮಿತ್ರಳ ಜೊತೆ 3 ವರ್ಷದಿಂದ ಸಲಿಂಗ ಕಾಮದ ಆಟಕ್ಕೆ ಬಿದ್ದಿರ್ತಾಳೆ. ಇಬ್ಬರು ಮೋಜು ಮಸ್ತಿ ಮಾಡುವಂತದ್ದು. ಗಂಡ ಕೆಲ್ಸಕ್ಕೆ ಹೋದಂತ ಸಮಯದಲ್ಲಿ ಸುಮಿತ್ರ ಮನೆಗೆ ಬಂದು ಇವರಿಬ್ಬರ ಕಾಮದ ಆಟ ಹೆಚ್ಚಾಗಿರುತ್ತೆ. ಸುಮಿತ್ರ ಹಾಗೂ ಭಾರತಿ ಕಾಮದ ಆಟಕ್ಕೆ ಅಡ್ಡ ಆಗ್ತಾ ಇರುವಂತ ಮಗು ಸಮಯ ಸಿಗ್ತಾ ಇಲ್ಲ, ನಿನ್ ಮಗು ಕಡೆನೆ ಗಮನ ಕೊಡ್ತೀಯ, ಮಗು ಇದ್ರೆ ತಾನೇ ಸಮಸ್ಯೆ, ನಾವಿಬ್ರು ಮಜಾ ಮಾಡ್ಬೇಕು, ಕಾಮದ ಆಟವನ್ನ ಎಂಜಾಯ್ ಮಾಡ್ಬೇಕು ಅಂತ ಹೇಳಿ 5 ತಿಂಗಳ ಪುಟ್ಟ ಮಗುವನ್ನ ಕೊಂದಿರುವಂತ ಈ ಪಾಪಿಗಳು ಇವರಿಬ್ರು.
ಸಹ
ಅದೃಷ್ಟವಶಾತ್ ಏನೋ ಭಾರತಿ ಗಂಡಗೆ ಇವರಿಬ್ರು ಬಳಸ್ತಾ ಇದ್ದಂತ ಕಳ್ಳ ಮೊಬೈಲ್ ಸಿಕ್ಕಂತ ಕಾರಣಕ್ಕೆ ಆ ಮೊಬೈಲ್ ಅಲ್ಲಿ ಇದ್ದಂತ ಇವರಿಬ್ಬರ ಕಾಮದ ಆಟ ಕಂಡು ಬೆಚ್ಚ ಬಿದ್ದಂತ ಗಂಡ ಪೊಲೀಸ್ ಠಾಣೆ ಮೆಟ್ಟಲೇರಿ ದೂರನ್ನು ದಾಖಲು ಮಾಡುವಂತ ಕೆಲಸ ಮಾಡ್ತಾನೆ.
ಪೊಲೀಸರು
ಪ್ರಕರಣವನ್ನು ದಾಖಲು ಮಾಡಿ ಮೊಬೈಲ್ ಅನ್ನು ವಶಕ್ಕೆ ಪಡೆದು ಎಲ್ಲವನ್ನು ತನಿಖೆ ಮಾಡುವಂತ ಸಮಯದಲ್ಲಿ ಗೊತ್ತಾಗುತ್ತೆ ಇವರಿಬ್ರು ಸಾಲಿಂಗ ಪ್ರೇಮಕ್ಕೆ ಕಾಮದಾಟಕ್ಕೆ ಬಿದ್ದು ಮಗುವನ್ನ ಕೊಂದಿರುವಂತ ಘಟನೆ ಬಯಲಾಗುತ್ತೆ. ಆದ್ರೆ ಪಾಪ ಪುಟ್ಟ ಕಂದಮ್ಮ ಮಣ್ಣಲ್ಲಿ ಮಣ್ಣಾಗಿರುತ್ತೆ. ಮಣ್ಣಲ್ಲಿರುವಂತ ದೇಹನ ಹೊರ ತೆಗೆದು ಪೋಸ್ಟ್ ಮಾರ್ಟಂಗೆ ಕಳಿಸುವಂತ ಕೆಲಸ ಪೊಲೀಸರು ಮಾಡಿರ್ತಾರೆ. ಒಬ್ರು ತಾಯಿಯಾಗಿ ಅದು ಹೆಣ್ಣಾಗಿ ನಮ್ಮ ಸಮಾಜದಲ್ಲಿ ಹೆಣ್ಣಿಗೆ ಒಂದು ಗೌರವ ಇದೆ. ಆದ್ರೆ ಇಬ್ಬರು ಹೆಣ್ಣು ಸೇರಿ ಸಾಲಿಂಗ ಕಾಮದ ಆಟಕ್ಕೆ ಬಿದ್ದು ಪುಟ್ಟ ಕಂದಮ್ಮ 5 ತಿಂಗಳ ಕಂದಮ್ಮನ್ನ ಕೊಲೆ ಮಾಡಿರುವಂತ ನಿಜವಾಗ್ಲೂ ತಲೆ ತಗ್ಸುವಂತ ವಿಚಾರ. ಇಂಥ ಹೆಂಗಸರನ್ನ ಗುಂಡಿಟ್ಟು ಸಾಯಿಸ್ಲೇಬೇಕು. ಒಂದು ಕಡೆ ಅತ್ಯಾಚಾರ ಸಂಖ್ಯೆ ಹೆಚ್ಚಾಗ್ತಾ ಇದ್ರೆ ಒಂದು ಕಡೆ ಸಾಲಿಂಗ ಕಾಮದ ಆಟಕ್ಕೆ ಪುಟ್ಟ ಕಂದಮ್ಮನನ್ನು ಸಾಯಿಸಿರುವಂತ ಘಟನೆ ನಡೆದಿದೆ. ಕೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಇವರಿಬ್ಬರನ್ನು ಬಂಧಿಸಿ ಜೈಲ್ಗಟ್ಟುವಂತ ಕೆಲಸ ಮಾಡಿದ್ದಾರೆ. ಆದ್ರೆ ಈ ಸಲಿಂಗ ಕಾಮದ ಆಟಕ್ಕೆ ಬಿದ್ದಂತ ಮಹಿಳೆಯರು ಜೈಲೊಳಗೆ ಇನ್ನೆಷ್ಟು ಜನ ಮಹಿಳೆಯರ ಜೀವನವನ್ನು ಹಾಳು ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ಇಂತಹ ಒಂದು ಕೆಟ್ಟ ಚಟಕ್ಕೆ ಬೀಳುವಂತ ಕೆಲಸ ಆಗ್ಬೇಡಿ. ಲಕ್ಷಣವಾಗಿ ಗಂಡ ಮಕ್ಕಳು ಸಂಸಾರ ಅನ್ನೋದು ಮಾಡ್ಕೊಂಡು ಬದುಕಿರುವಂತದ್ ಕಲೀರಿ. ದಯವಿಟ್ಟು ಹೆಣ್ಣು ಮಕ್ಕಳಿಗಿರುವಂತ ಗೌರವ ಸಮಾಜದಲ್ಲಿ ಹಾಳು ಮಾಡುವಂತ ಕೆಲಸ ಮಾಡಕ್ ಹೋಗ್ಬೇಡಿ.